ನಾಲ್ಕನೇ ಆರೋಗ್ಯ ತಪಾಸಣಾ ಶಿಬಿರ ನಮ್ಮ ಪಕ್ಷದ ವತಿಯಿಂದ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ಡಿಕೆ ಸುರೇಶ್ ಅವರ ಮಾರ್ಗದರ್ಶನದಂತೆ ಮಾಡ್ತಾ ಇದ್ದೀವಿ. MS Ramaiah hospital ಅವರು ಪ್ರಮುಖವಾಗಿ ಎಲ್ಲ ಡಾಕ್ಟರ್ಗಳು ಕೂಡ ಬಂದು ಇವತ್ತು ಇಲ್ಲಿ ತಪಾಸಣೆ ಮಾಡಿ ಶಸ್ತ್ರಚಿಕಿತ್ಸೆ ಏನಾದ್ರು ಆಗಬೇಕು ಅಂತಂದರೆ ಅದನ್ನು ನಾವು MS Ramaiah ಹಾಸ್ಪಿಟ್ಲಲ್ಲೇ ಉಚಿತವಾಗಿ ಅವ್ರಿಗೆ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡಿ ಮಾಡ್ತಾ ಇದ್ದೇವೆ. ಇದರ ನೇತೃತ್ವವನ್ನು ಸನ್ಮಾನ್ಯ ಕುಮಾರ್ ಅವರು ಎಲ್ಲ ಇವತ್ತಿನ ಖರ್ಚು ವೆಚ್ಚವನ್ನೆಲ್ಲ ನಮ್ಮ ಬಗಿನಗೆರೆ ಕಾಂಟ್ರಾಕ್ಟರ್ ಆದಂಥ ಸನ್ಮಾನ್ಯ ಕುಮಾರ್ ಅವರು ತಗೊಂಡವ್ರ ಜವಾಬ್ದಾರಿನ. ಇದನ್ನು ಆಯೋಜನೆ ಮಾಡಲಿಕ್ಕೆ ಸನ್ಮಾನ್ಯ ಕೆಂಚೇಗೌಡರು ಅವ್ರಿಗೆ MS ರಾಮಯ್ಯದವರು ಟಚ್ ಇರೋದ್ರಿಂದ ಕೆಂಚೇಗೌಡರು ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು, ಅವರು ಇದಕ್ಕೆ ಸಹಕಾರ ಕೊಟ್ಟವ್ರೆ. ಮತ್ತು ಇಲ್ಲಿ ಕಾರ್ಯಕ್ರಮನ ಯಶಸ್ವಿಗೊಳಿಸಲಿಕ್ಕೆ ನಮ್ಮೆಲ್ಲ ಈ ಭಾಗದ ಪಕ್ಷದ ಮುಖಂಡರುಗಳು, ಪಂಚಾಯಿತಿ ಮೆಂಬರ್ಗಳು, ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರಿ ಇದನ್ನು ಯಶಸ್ವಿಗೊಳಿಸಿದ್ದಾರೆ.
ಸರ್, ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇದೆ, ಈ ಬಗ್ಗೆ ಸರ್?
ಇದು ಅಭಿವೃದ್ಧಿ ಕಾರ್ಯ ಅಲ್ಲ, ಇದು ಸಮಾಜ ಸೇವೆ.
ಬೇರೆ.
ಗ್ಯಾರಂಟಿ, ಅಭಿವೃದ್ಧಿ, ಸಮಾಜ ಸೇವೆ ಎಲ್ಲನೂ ಕೂಡ ಮಾಡ್ತೀವಿ ನಾವು ಕಾಂಗ್ರೆಸ್ನವರು.
ಹಾಂ ಸರ್, thanks.
ಶಾಸಕರಾದ ಶ್ರೀಮಾನ್ ಬಾಲಕೃಷ್ಣ ಅವರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮಗಳು ನಡೆದವೆ. ಇದನ್ನು ಉಚಿತ ವೈದ್ಯಕೀಯ ಶಿಬಿರವನ್ನು ಮಾಡಿದ್ದೀವಿ. ಒಂದು ಚಿಕ್ಕಳ್ಳಿ ಪಂಚಾಯಿತಿ, ಎರಡು ಉಳ್ಳೇನಹಳ್ಳಿ ಪಂಚಾಯಿತಿ, ಮೂರು ಶೆಂಗಿಘಟ್ಟ ಪಂಚಾಯಿತಿ. ಎಲ್ಲ ಗ್ರಾಮಗಳ ಮುಖಂಡರುಗಳು ಮತ್ತು ಎಲ್ಲ ಕಾರ್ಯಕರ್ತರು ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ಅದನ್ನು ಶ್ರೀಮಾನ್ ಡಿಕೆ ಸುರೇಶ್ ಅವರು ಟ್ರಸ್ಟಿಂದ ಮತ್ತು ಮಹಾನಾಡು ಕಟ್ಟಮನೆಯವರ ಇಂದ ಶ್ರೀಮಾನ್ ಬಾಲಕೃಷ್ಣ ನೇತೃತ್ವದಲ್ಲಿ ಈ ಕ್ಯಾಂಪ್ ನಡೀತಾ ಇದೆ. ಅವರಿಗೆ ನಾವು ಧನ್ಯವಾದವನ್ನು ಅರ್ಪಿಸಬೇಕು.
ಸರ್, ನಿರಂತರವಾಗಿ ಮಾಡ್ತೀರಾ ಇದನ್ನ? ನಿರಂತರವಾಗಿ ಮಾಡ್ತೀರಾ ಇದನ್ನ ಕಾರ್ಯಕ್ರಮ?
ಇವತ್ತು ಮಿನಿಮಮ್ 2000 ಜನವರೆಗೂ ಬರ್ತಾ ಇದೆ, ಜನ ಬರ್ತಾ ಇದೆ. ಇನ್ನು 3 ಗಂಟೆವರೆಗೂ ಟ್ರೀಟ್ಮೆಂಟ್ ನಡೀತದೆ. ಪ್ರತಿಯೊಂದು ಟ್ರೀಟ್ಮೆಂಟು ನಡೀತದೆ. ಏನು ಮೇಜರು ಅವ್ರಿಗೆ ಕಾಯಿಲೆಗಳಿದ್ರೆ ಬೇರೆ ಹಾಸ್ಪಿಟ್ಲಿಗೆ ತೋರಿಸೋ ಅದನ್ನು ಫೆಸಿಲಿಟೀಸ್ ಮಾಡಿದ್ವಿ. ಆ ಖರ್ಚನ್ನು ನಾವೇ ನೋಡ್ಕೋತಾ ಇದ್ದೀವಿ. ಯಾವುದೇ ಪೇಷಂಟ್ಗಳಿಗೆ ಬರೋರಿಗೆ ಯಾರಿಗೂ 1 ರೂಪಾಯಿ ನಾವು ಖರ್ಚು ಮಾಡಲ್ಲ. ಪ್ರತಿಯೊಬ್ಬರಿಗೂ ಇಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ.
ಸರ್, ನಿರಂತರವಾಗಿ ಮಾಡ್ತೀರಾ ಇದನ್ನ ಮುಂದೆ?
ನಿರಂತರವಾಗಿ ಮಾಡ್ತೀವಿ.
ನೆಕ್ಸ್ಟ್ ಎಲ್ಲಿ ಮಾಡ್ತಾ ಇದ್ದೀರಾ?
ನೆಕ್ಸ್ಟು ತಿಪ್ಸಂದ್ರ, ಬಿಸ್ಕೂರು, ತಿಪ್ಸಂದ್ರದಲ್ಲಿ ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಜನ ಭಾಗವಹಿಸಿದ್ದಾರೆ ಇವತ್ತು? ಇವಾಗ ಎಷ್ಟು ಜನ ಇದ್ದಾರೆ ಸರ್ ತಗೊಂಡಿದ್ದಾರೆ ಚಿಕಿತ್ಸೆ?
ಈಗ ಇದ್ದಾರೆ, 1,500ರಿಂದ 2,000 ಜನ ಇದ್ದಾರೆ.
ಯಾವ್ಯಾವ ತಪಾಸಣೆ ಇದೆ ಸರ್?
ಗ್ರಾಮ ಪಂಚಾಯತ್ ಆಗಿ ನಾನು ಆಕಾಂಕ್ಷೆ ಏನು, ಹೈಕಮಾಂಡ್ ಏನ್ ಮಾಡ್ತಾರೆ, ಶ್ರೀಮಾನ್ ಬಾಲಣ್ಣನವರು ಏನ್ ಮಾಡ್ತಾರೆ, ಆ ತೀರ್ಮಾನಕ್ಕೆ ನಾನು ಬದ್ಧನಾಗಿರ್ತೀನಿ.
ಜಿಲ್ಲಾ ಪಂಚಾಯತ್.
ಸರ್, ಯಾವ್ಯಾವ ತಪಾಸಣೆ ಆಯೋಜನೆ ಮಾಡಿದ್ದಾರೆ ಸರ್? ಯಾವ್ಯಾವ ತಪಾಸಣೆ ಆಯೋಜನೆ ಮಾಡಿದ್ದಾರೆ?
ಎಲ್ಲಾ ಕಾಯಿಲೆಗಳು, ಕ್ಯಾನ್ಸರ್ ಇಂದ ಹಿಡಿದು ಚಿಕಿತ್ಸೆಯಿಂದ ಎಲ್ಲ ಪ್ರತಿಯೊಂದು ಒಟ್ಟು 11 ತರವಾದ ಕಾಯಿಲೆಗಳನ್ನ ಇಲ್ಲಿ ನೋಡ್ತಾ ಇದ್ದಾರೆ ಡಾಕ್ಟರ್ಗಳು. 55 ಜನ ಡಾಕ್ಟ್ರು ರಾಮಯ್ಯ ಕಾಲೇಜಿನವ್ರು ಬಂದರೆ ಎಲ್ಲರಿಗೂ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ.
ಈಗ ಇದಕ್ಕೆ ಇವ್ರಿಗೆಲ್ಲ ಸನ್ಮಾನ ಮಾಡಿದ್ರೆ ಏನ್ ಸರ್ ವಿಶೇಷವಾಗಿ?
ಸನ್ಮಾನ ಅಂತ ಅಂದ್ರೆ ಅವರು ಸೇವೆ ಮಾಡಿದ್ದಾರೆ. ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು 52 ಜನ ಅವರೇ. ಅವ್ರಿಗೇನು ನಮ್ಮ ಕಿರು ಕಾಣಿಕೆಯಾಗಿ ಅವರು ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾವು ಕೊಡ್ತಾ ಇದ್ದೀವಿ.
Sir, thank you sir.
ಆಗೋಯ್ತು, ಎತ್ಕೊಂಡು ಹೋಗಿ ಕೊಟ್ಬಿಡು ಅವ್ನಿಗೆ. ಆಮೇಲೆ ಕೊಟ್ಕೊಂಡ್ರೆ ಆಯ್ತು.
ಬನ್ನಿ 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 ಬನ್ನಿ, ಆಯ್ತು ಬನ್ನಿ.
ಈ ಕಡೆಯಿಂದ ಬರ್ಬೇಡ ಒಂದು ನಿಮಿಷ.